Hello friends, welcome back to my channel. Friends, ನೀವು ನೋಡ್ತಾ ಇದ್ದೀರಾ business women lifestyle in Kannada vlogs. Friends, ಇವತ್ತು ನಾನು ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಟೈಮ್ 6 ಓ ಕ್ಲಾಕ್ ಆಗ್ತಾ ಇದೆ. ಇವತ್ತು ಅಪ್ಪ ಕೂಡ ಊರಿಂದ ಬಂದರು. ಸೊ ತುಂಬಾ ಖುಷಿ ಆಯಿತು. ಊರಿಂದ ಯಾರಾದರೂ ಬಂದರೆ ಅಷ್ಟೇ ಅಲ್ವಾ, ಅಂದರೆ ಸ್ಪೆಷಲಿ ಅಪ್ಪ ಬಂದರೆ ಊರೇ ಬಂದಂಗೆ ಆಗುತ್ತೆ ಮನೆಗೆ. ಯಾಕಂದರೆ ಅಪ್ಪನಿಗೆ ಊರಲ್ಲಿರೋ ಎಲ್ಲ ವಿಷಯನೂ ಗೊತ್ತಿರುತ್ತೆ, ಏನು ಕೇಳಿದ್ರು ಎಲ್ಲರ ಬಗ್ಗೆನೂ ಹೇಳ್ತಾರೆ. ಸೊ ನನಗೆ ಊರಿಗೆ ಹೋಗಿ ಬಂದಂಗೆ ಆಗ್ಬಿಡುತ್ತೆ. ಸೊ ಅಪ್ಪ ಬಂದಿದ್ರಲ್ವ, ಜಾತ್ರೆ ಇತ್ತು, ಸೂಗೂರೇಶ್ವರ ಜಾತ್ರೆ, ಮನೆ ದೇವರಿಗೆ ಬಂದವರು ಈ ಕಡೆ ಬಂದಿದ್ದಾರೆ. ಇವಾಗ ಅವರು ಅಂಗಡಿಯಲ್ಲಿದ್ದಾರೆ. ಇವಾಗ ಅಪ್ಪನಿಗೋಸ್ಕರ ಏನಾದರೂ ಸ್ನ್ಯಾಕ್ಸ್ನ ಮಾಡೋಣ ಅಂತ ಅಂದ್ಕೊಂಡು ಇವಾಗ ಮನೆಯಲ್ಲಿ ಬಂದಿದ್ದೀನಿ. ಇವಾಗ ಚುರುಮುರಿ ಹಾಗೂ ಸ್ಟಫಿಂಗ್ ಮಿರ್ಚಿನ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಅಪ್ಪನಿಗೆ ಮಿರ್ಚಿ ಅಂದರೆ ತುಂಬಾ ಫೇವ್ರೇಟ್. ಹಳೆ ಕಾಲದವರಿಗೆಲ್ಲ ಮಿರ್ಚಿ ಅಂದರೆ ಸಾಕು, ತುಂಬಾ ಇಷ್ಟ ಆಗುತ್ತೆ ಎಲ್ರಿಗೂ, ನಮಗೂ ಕೂಡ. ಸ್ವಲ್ಪ ಆಲೂಗಡ್ಡೆ, ಮಸಾಲ ಆಲೂಗಡ್ಡೆ ಇತ್ತು. ಸೊ ಹಾಗಾಗಿ ಸ್ನ್ಯಾಕ್ಸ್ನ ಮಾಡೋಣ ಅಂತೇಳಿ ಬಂದಿದ್ದೀನಿ. ಸೊ ಇವತ್ತು ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಕೂಡ ಇತ್ತು. ಅಷ್ಟೊಂದು ಏನು ಸೆಲೆಬ್ರೇಟ್ ಮಾಡಲ್ಲ. ಕೇಳ್ತಾಯಿದ್ರು ಎಲ್ಲರೂ, ಕೇಕ್ ಕಟ್ ಮಾಡ್ತೀರಾ ಏನು ಹಾಗೆ ಹೀಗೆ ಅಂತ. ಏನಿಲ್ಲ, ಇವತ್ತಿಗೂ ಮಾಡಿಲ್ಲ. ಸೊ ಚೆನ್ನಾಗಿದ್ದೀವಲ್ವ, ಅಷ್ಟೇ ಸಾಕು ಅಂತ. ಯಾವಾಗಲೂ ನಮಗೆ ವೆಡ್ಡಿಂಗ್ ಆ್ಯನಿವರ್ಸರಿ ಇವತ್ತೇ ಇದೆ ಅನ್ನೋದು ಕೂಡ ನೆನಪಿರೋದಿಲ್ಲ ನಮಗೆ. ನಾವು ಒಬ್ರಿಗೊಬ್ರು ವಿಶ್ ಕೂಡ ಮಾಡಿಲ್ಲ. ಸೊ ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಇರೋದ್ರಿಂದ ಎಲ್ಲರೂ ವಿಶ್ ಮಾಡ್ತಾಯಿದ್ರಿ. ನನಗೇನು ಇವತ್ತೇ ಮತ್ತೆ ಮದುವೆ ಆಗ್ತೇನೋ ಅನ್ನೋ ಥರ ಅನಿಸ್ತಾ ಇತ್ತು ನನಗೆ. So thank you so much ಯಾರೆಲ್ಲ ವಿಶ್ ಮಾಡಿದ್ದೀರಾ. ಸೊ ನಿಮ್ಮ ಆಶೀರ್ವಾದ ಹಾಗೇ ಇರಲಿ. ಹಾಗೆಯೇ ನಿಮ್ಮ ಸಪೋರ್ಟಿಂದ ನನಗೆ ಕೆಲವೊಂದು ಹೀಗೆ ಇರಬೇಕಂತ ಕೆಲವೊಂದು ರೂಲ್ಸ್ಗಳಿದೆ, ಅದು ಕಂಪ್ಲೀಟ್ ಆದ ನಂತರ ನೋಡೋಣ ಹೇಗಾಗುತ್ತೋ ಗೊತ್ತಿಲ್ಲ. ಸೆಲೆಬ್ರೇಟ್ ಮಾಡಬೇಕನ್ನೋ ಟೈಮ್ ಬಂದಾಗ ಖಂಡಿತ ಮಾಡೋಣ ಅಂತ. ಇವಾಗೇನು ಅಷ್ಟೊಂದು ಇಲ್ಲ. ಇವಾಗ ಬನ್ನಿ, ಸ್ನ್ಯಾಕ್ಸ್ನ ಯಾವ ರೀತಿ ಮಾಡೋದಂತೇಳಿ ತೋರಿಸ್ತೀನಿ, ಮತ್ತು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ನೀವು ಬನ್ನಿ. ತುಂಬಾ ಟೇಸ್ಟಿಯಾಗಿತ್ತು, ಎಲ್ರಿಗೂ ಇಷ್ಟ ಆಯಿತು. ತುಂಬಾ ಈಸಿಯಾಗಿಯೂ ಕೂಡ ಮಾಡ್ಕೊಳ್ಬೋದು. ಕಡಿಮೆ ಸಮಯದಲ್ಲಿ ನೀವು ಈ ಒಂದು ಸ್ನ್ಯಾಕ್ಸ್ ರೆಸಿಪಿನ ಟ್ರೈ ಮಾಡ್ಬೋದು. ಸೊ ಡಿಫ್ರೆಂಟಾಗಿಯೂ ಇರುತ್ತೆ, ಹಾಗೆ ಡಿಫ್ರೆಂಟ್ ಟೇಸ್ಟ್ ಕೂಡ ಇರುತ್ತೆ. ಸೊ ಫ್ರೆಂಡ್ಸ್ ಬನ್ನಿ, ಹಾಗಾದರೆ ತಡ ಮಾಡ್ದೇನೆ ಈ ಒಂದು ರೆಸಿಪಿನ ಯಾವ ರೀತಿ ಮಾಡೋದಂತೇಳಿ ನೋಡ್ಕೊಂಬರೋಣ. ಸೊ ಇಲ್ಲಿ ನಾನು ಮೊದಲೇದಾಗಿ 1 ಕಪ್ನಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಹಾಗೆಯೇ 1-2 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು, ಹಾಗೆಯೇ ಸ್ವಲ್ಪ ಓಂ ಕಾಳು ಅಂದರೆ ಅಜ್ಜಿಪಾನನ ಹಾಕಿದ್ದೀನಿ. ಹಾಗೆಯೇ ಒಂದು ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಾ ಇದ್ದೀನಿ. ನಂತರ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿದ್ದೀನಿ. ಇಲ್ಲಿ ಇದು ಆಲೂಗಡ್ಡೆ ಸ್ಟಫಿಂಗ್, 2 ಆಲೂಗಡ್ಡೆನ ಬೇಯಿಸ್ಕೊಂಡು ಅದಕ್ಕೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಎಲ್ಲನೂ ಹಾಕಿ ಸ್ವಲ್ಪ ಮಸಾಲೆ ಐಟಮ್ಸ್ಗಳನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ಇಲ್ಲಿ ನಾನು ಒಂದು ಪಾವು ಕೆಜಿ ಆಗುವಷ್ಟು ಅಂದರೆ 250 ಗ್ರಾಮ್ನಷ್ಟು ಹಸಿಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಅದರ ಕೊನೆ ತುದಿನ ಕಟ್ ಮಾಡ್ತಾ ಇದ್ದೀನಿ, ಯಾಕಂದರೆ ಇದು ಎಣ್ಣೆಲಿ ಹಾಕಿದ ತಕ್ಷಣ ಸಿಡಿಯೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಅದರ ಕೊನೆ ತುದಿನ ಕಟ್ ಮಾಡಿಕೊಂಡು ಸೆಂಟ್ರಲ್ಲಿ ಈ ರೀತಿ ಕಟ್ ಮಾಡಿ ಇದ್ರ ಒಳಗಡೆ ನಾವು ರೆಡಿ ಮಾಡ್ಕೊಂಡಿರುವಂಥ ಈ ಆಲೂ ಸ್ಟಫಿಂಗ್ನ ಫಿಲ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಮಕ್ಕಳಿಗೆ ಕೊಡೋದಾದರೆ, ಅಂದರೆ ನಿಮ್ಮ ಮನೆಯಲ್ಲಿ ಖಾರ ಜಾಸ್ತಿ ತಿನ್ನೋದಿಲ್ಲ ಅಂದರೆ ಇದರಲ್ಲಿರ್ತಕ್ಕಂಥ ಮೆಣಸಿನ್ಕಾಯಲ್ಲಿರುವ ಬೀಜ ಎಲ್ಲನೂ ಸಪ್ರೇಟ್ ಮಾಡ್ಕೊಳ್ಳಿ. ಆವಾಗ ಈ ಹಸಿರು ಮೆಣಸಿನ್ಕಾಯಿ ಅಷ್ಟೊಂದು ಖಾರ ಅಂತ ಅನ್ಸೋದಿಲ್ಲ, ಓಕೆನಾ? ನಮ್ಮ ಕಡೆ ಎಲ್ಲ ಖಾರ ಜಾಸ್ತಿನೇ ತಿನ್ನೋದು. ಸೊ ಹಾಗಾಗಿ ನಾನು ಹಾಗೇನೆ ಫಿಲ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಎಲ್ಲನೂ ಕಂಪ್ಲೀಟಾಗಿ ಈ ಸ್ಟಫಿಂಗ್ ಔಟ್ಸೈಡ್ ಬರಲಾರ ಥರ ನೀಟಾಗಿ ಇದನ್ನು ಫಿಲ್ ಮಾಡ್ಕೊಂಡು ತೊಗೊಳ್ಳಿ. ಇವಾಗ ಇಲ್ಲಿ ನೋಡ್ತಾ ಇದ್ರೆ ಇದೇ ರೀತಿಯೇ ಎಲ್ಲ ಮಿರ್ಚಿಯಲ್ಲಿ ನಾನು ಈ ಒಂದು ಆಲೂ ಸ್ಟಫಿಂಗ್ನ ಫಿಲ್ ಮಾಡಿದ್ದೀನಿ. ಈ ರೀತಿ ಎಲ್ಲನೂ ರೆಡಿ ಮಾಡಿಕೊಂಡು ಪಕ್ಕಕ್ಕೆ ಇಟ್ಕೊಳ್ಳೋಣ. ಇವಾಗ ನಾವು ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ.
ಇವಾಗ ಇಲ್ಲಿ
ನೋಡ್ತಾ ಇದ್ರೆ ಈ ಒಂದು ಮಿಕ್ಸಿಂಗ್ ಬೌಲ್ಗೆ ಈಗ ನಾನು ಒಂದೆರಡು ಟೇಬಲ್ ಸ್ಪೂನಷ್ಟು ಕಾಯಿಸಿರುವಂತಹ ಎಣ್ಣೆನ ಹಾಕೊಳ್ತಾ ಇದ್ದೀನಿ. ಈ ರೀತಿ ಹಾಕೋದ್ರಿಂದ ಮಿರ್ಚಿ ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ, ಓಕೆನಾ? ಹೋಟೆಲ್ಗಳಲ್ಲೆಲ್ಲ ತಿಂತಿರಲ್ವ, ಸೇಮ್ ಅದೇ ಟೇಸ್ಟ್ ಕೊಡುತ್ತೆ. ಟಿಪ್ಸ್ ಅಂತೂ ಮಿಸ್ ಮಾಡೋದಕ್ಕೆ ಹೋಗಬೇಡಿ, ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ ಮಿರ್ಚಿ. ಇವಾಗ ಇಲ್ಲಿ ನೋಡ್ತಾ ಇದ್ರೆ ಬಿಸಿ ಎಣ್ಣೆನ ಹಾಕೊಂಡಿರೋದ್ರಿಂದ ನಾನು ಇದನ್ನು ಸ್ಪೂನ್ ಸಹಾಯದಿಂದ ಒಂದ್ಸರಿ ಎಲ್ಲ ಕಡೆನೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಈ ರೀತಿ ಕೈನ ಸಹಾಯದಿಂದ ಇದರಲ್ಲಿರ್ತಕ್ಕಂಥ ಅಕ್ಕಿ ಹಿಟ್ಟು ಮತ್ತು ಅಜ್ವಾನ ಮತ್ತು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಈ ಎಣ್ಣೆ ಎಲ್ಲನೂ ನೀಟಾಗಿ ಮಿಕ್ಸ್ ಆಗೋ ಥರ ಕೈಯಿಂದ ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಇದಕ್ಕೆ ನೀವು ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಮಿರ್ಚಿ ಬಜ್ಜಿ ಯಾವ ರೀತಿ ಹಿಟ್ಟನ್ನು ರೆಡಿ ಮಾಡ್ಕೊಳ್ತೀರಿ ಅದಕ್ಕಿಂತ ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಳ್ಳಿ. ಯಾಕಂದರೆ ಸ್ಟಫಿಂಗ್ ಇರುತ್ತಲ್ವ, ಅದರ ಮೇಲ್ಗಡೆ ಚೆನ್ನಾಗಿ ಹಿಟ್ಟು ಕೋಟಿಂಗ್ ಆದ್ರೇ ನಮಗೆ ತುಂಬ ಟೇಸ್ಟ್ ಬರುತ್ತೆ ತಿನ್ನುವಾಗ. ಸೊ ಹಾಗಾಗಿ ನೀವು ಸ್ವಲ್ಪ ಗಟ್ಟಿಯಾಗಿಯೇ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ನೋಡ್ತಾ ಇದ್ರೆ ನಾನು ಸ್ವಲ್ಪ ಸ್ವಲ್ಪನೇ ನೀರನ್ನು ಆ್ಯಡ್ ಮಾಡಿಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಂಡು ತಗೊಳ್ತಾ ಇದ್ದೀನಿ. ಇವಾಗನೇ ನೀವು ಟೇಸ್ಟನ್ನು ನೋಡಿಕೊಂಡು ಇದಕ್ಕೆ ಸಾಲ್ಟನ್ನು ಸೇರಿಸ್ಕೊಳ್ಳಿ, ಓಕೆನಾ? ಇವಾಗ ಇಲ್ಲಿ ನೋಡ್ತಾ ಇದ್ರೆ ಇದಕ್ಕೆ ಸ್ವಲ್ಪ ಕಲರ್ ಚೆನ್ನಾಗಿ ಬರೋದಕ್ಕೋಸ್ಕರ ಒಂದು ಸ್ವಲ್ಪ ಅರಿಶಿಣ ಪುಡಿ ಹಾಗೇನೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅಡಿಗೆ ಸೋಡಾನ ಹಾಕ್ತಾ ಇದ್ದೀನಿ. ಅಡಿಗೆ ಸೋಡಾ ಬೇಗನೆ ಆಕ್ಟಿವೇಟ್ ಆಗಬೇಕಂದ್ರೆ ಇದಕ್ಕೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡಲೇಬೇಕು. ಇವಾಗ ಒಂದು ಸ್ವಲ್ಪ ನೀರು ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಚಿಲ್ಲಿ ಪೌಡರ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಆಲೂ ಸ್ಟಫಿಂಗಲ್ಲಿ ಆಲ್ರೆಡಿ ಸಾಲ್ಟ್ ಇರುತ್ತೆ ಮತ್ತು ಖಾರನೂ ಕೂಡ ಆ್ಯಡ್ ಮಾಡಿರ್ತೀರ, ನೋಡಿಕೊಂಡು ನೀವು ಮಿಕ್ಸ್ ಮಾಡ್ಕೊಳ್ಳಿ, ಓಕೆನಾ? ಇವಾಗ ಇಲ್ಲಿ ನೋಡ್ತಾ ಇದ್ರೆ ಕಂಪ್ಲೀಟಾಗಿ ಇದನ್ನು ಒಂದು 2 ಮಿನಿಟ್ಸ್ವರೆಗೂ ರೆಸ್ಟ್ ಮಾಡಲು ಬಿಡಬೇಕು. ಇವಾಗ ಇದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ರೆಸ್ಟ್ ಮಾಡಲು ಬಿಡೋಣ. ಆ ಕಡೆ ನಾನು ಎಣ್ಣೆ ಕೂಡ ಕಾಯಕ್ಕಿಟ್ಟಿದ್ದೀನಿ. ಎಣ್ಣೆ ಕಾದ ನಂತರ ನಾವು ಮೊದಲಿಗೆ ರೆಡಿ ಮಾಡಿಕೊಂಡಿರುವಂತಹ ಈ ಸ್ಟಫಿಂಗ್ ಮಿರ್ಚಿನ ಇದರಲ್ಲಿ ಡಿಪ್ ಮಾಡಿ ನಾವು ಫ್ರೈ ಮಾಡ್ಕೊಳ್ಳೋದು. ಇವಾಗ ಇಲ್ಲಿ ನೋಡ್ತಾ ಇದ್ರೆ 1-2 ಮಿನಿಟ್ಸ್ ಆಗಿದೆ. ಈ ಕಡೆ ಎಣ್ಣೆ ಕೂಡ ಕಾದಿದೆ. ಇವಾಗ ಸ್ಟವ್ನ ಲೋ ಫ್ಲೇಮಲ್ಲಿಟ್ಟು ಈ ಮಿರ್ಚಿನ ಇದರಲ್ಲಿ ಡಿಪ್ ಮಾಡಿ ಹಾಕ್ಕೊಳ್ಳೋದು. ತುಂಬಾ ಕ್ರಿಸ್ಪಿಯಾಗಿ ಒಳಗಡೆ ತುಂಬ ಸಾಫ್ಟಾಗಿ ತುಂಬಾ ಟೇಸ್ಟಿಯಾಗಿತ್ತು. ನೀವು ಸ್ಟವ್ನ ಲೋ ಟು ಹೈ ಫ್ಲೇಮಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ಳೋದ್ರಿಂದ ಒಳಗಡೆ ಆಲೂ ಸ್ಟಫಿಂಗ್ ಕೂಡ ಚೆನ್ನಾಗಿ ಫ್ರೈ ಆಗಿರುತ್ತೆ, ಓಕೆನಾ? ನೀವು ಹೈ ಫ್ಲೇಮಲ್ಲಿ ಇಟ್ಟರೆ ಮೇಲ್ಗಡೆ ಲೇಯರ್ ಮಾತ್ರ ಕ್ರಿಸ್ಪಿಯಾಗಿ ಫ್ರೈ ಆಗಿರುತ್ತೆ, ಒಳಗಡೆ ಮಾತ್ರ ಹಿಟ್ಟು ಹಿಟ್ಟು ಹಾಗೇನೆ ಉಳ್ಕೊಳ್ಳುತ್ತೆ. ಸೊ ಹಾಗಾಗಿ ಸ್ವಲ್ಪ ಪೇಷನ್ಸಿಂದ ಈ ರೀತಿ ಫ್ರೈ ಮಾಡ್ಕೊಳ್ಳಿ, ಓಕೆನಾ? ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ವ ಎಷ್ಟು ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿ ಬಂದಿದೆ ಅಂತೇಳಿ. ಇವಾಗ ಒಂದು ಸೈಡ್ ಚೆನ್ನಾಗಿ ಫ್ರೈ ಆದ ನಂತರ ಇದನ್ನು ಇನ್ನೊಂದು ಸೈಡ್ ಟರ್ನ್ ಮಾಡ್ಕೊಂಡಿದ್ದೀನಿ. ಎಲ್ಲ ಕಡೆನೂ ಈ ರೀತಿ ಗೋಲ್ಡನ್ ಕಲರ್ ಬಂದು ನೀಟಾಗಿ ಫ್ರೈ ಆದ ನಂತರ ಇದನ್ನು ನಾವು ಒಂದು ಪ್ಲೇಟ್ಗೆ ತೆಗೆದುಕೊಳ್ಳೋದಷ್ಟೇ. ಇವಾಗ ಇಲ್ಲಿ ನೋಡ್ತಾ ಇದ್ರಲ್ವ, ಇದು ಚೆನ್ನಾಗಿ ಫ್ರೈ ಆದ ನಂತರ ಇದನ್ನು ಒಂದು ಪ್ಲೇಟ್ಗೆ ತೆಗೆದುಕೊಂಡ ನಂತರ ಸೇಮ್ ಇದೇ ಮೆಥಡಲ್ಲಿ ಎಲ್ಲ ಮಿರ್ಚಿನೂ ಫ್ರೈ ಮಾಡ್ಕೊಳ್ಳೋದು. ಬಿಸಿ ಬಿಸಿಯಾಗಿದ್ದಾಗನೇ ಸ್ವಲ್ಪ ಈರುಳ್ಳಿ ಹಾಗೂ ಒಂದು ಸ್ವಲ್ಪ ನಿಂಬುನ ಆ್ಯಡ್ ಮಾಡಿ ಮಿಕ್ಸ್ ಮಾಡಿ ಅದ್ರ ಮೇಲ್ಗಡೆ ಹಸಿ ಈರುಳ್ಳಿ ಜೊತೆಗೆ ಈ ಒಂದು ಮಿರ್ಚಿ ಬಜ್ಜಿನ ತಿಂತಾ ಇದ್ದರೆ ಹಾಗೆ ತಿಂತಾನೆ ಇರ್ತೀರ, ಅಷ್ಟು ಟೇಸ್ಟಿಯಾಗಿರುತ್ತೆ. ಸಣ್ಣವರಿಂದ ಹಿಡಿದು ದೊಡ್ಡೋರ್ವರೆಗೂ ತುಂಬಾ ಇಷ್ಟಪಟ್ಟು ತಿನ್ನುವಂಥ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ಸೊ ಫ್ರೆಂಡ್ಸ್, ನೋಡಿದ್ರಲ್ವ ಇವತ್ತಿನ ಈ ಒಂದು ಸ್ನ್ಯಾಕ್ಸ್ ರೆಸಿಪಿ ನಿಮಗೂ ಕೂಡ ಖಂಡಿತ ಇಷ್ಟ ಆಯ್ತಂತ ಅಂದ್ಕೊಂಡಿದ್ದೀನಿ. ಒಂದ್ಸಲ ನೀವು ಕೂಡ ಟ್ರೈ ಮಾಡಿ. ಇಲ್ಲಿ ನಾನು ಚುರುಮುರಿನ ಮಾಡ್ತಾಯಿದ್ದೀನಿ. ಚುರುಮುರಿ ಅಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಸ್ನ್ಯಾಕ್ಸ್ ಅಂದ್ರೆ ಪಟ್ ಅಂತ ನೆನಪಾಗೋದು ಈ ನಮ್ಮ ಮಂಡಳ ಚುರುಮುರಿ. ಇವಾಗ ನಾನು ಈ ಚುರುಮುರಿ ಮಾಡೋದಕ್ಕೆ ಸ್ವಲ್ಪ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿಯಾದ ನಂತರ ಸಾಸಿವೆ, ಜೀರಿಗೆ ಹಾಗೂ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿನ ಸಿಪ್ಪೆ ಬಿಡಿಸಿ ಇಟ್ಕೊಂಡಿದ್ದೀನಿ. ಅದು ಹಾಗೆಯೇ ಸ್ವಲ್ಪ ಒಣ ಕೊಬ್ಬರಿನ ಬೇಕಿದ್ರೆ ಹಾಕ್ಕೊಳ್ಬೋದು, ಗೋಡಂಬಿ ಹಾಕೊಳ್ತಾರೆ. ನಾನಿಲ್ಲಿ ಶೇಂಗಾ ಮತ್ತು ಪುಟಾಣಿ ಬೆಳ್ಳುಳ್ಳಿನ ಹಾಕಿ ಸ್ವಲ್ಪ ಕರಿಬೇವನ್ನು ಹಾಕಿ ಚೆನ್ನಾಗಿ ಕ್ರಿಸ್ಪಿ ಆಗೋವರೆಗೂ ನೀಟಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ನಂತರ ಇದಕ್ಕೆ ಸ್ವಲ್ಪ ಅರಿಶಿಣನೂ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಈ ರೀತಿಯೇ ಮಸಾಲ ಮಂಡಕ್ಕಿನ ಮಾಡಿ ಸ್ಟೋರ್ ಮಾಡಿ ಇಟ್ಟಿರ್ತೀನಿ. ಮಕ್ಕಳು ಕೇಳಿದಾಗ ಅದಕ್ಕೆ ವೆಜಿಟೇಬಲ್ಸ್ನ ಹಾಕ್ಕೊಡೋದು ಅಥವಾ ಬೇಲ್ಪುರಿನ ಮಾಡೋದು ಈ ರೀತಿ ಮಾಡ್ತೀನಿ. ಹಾಗಾಗಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲೇ ಮಾಡ್ಕೊಳ್ತೀನಿ. ನಾನಿಲ್ಲಿ ಸಾಲ್ಟ್ ಮತ್ತು ಚಿಲ್ಲಿ ಪೌಡರ್ನ ಆ್ಯಡ್ ಮಾಡಿಲ್ಲ, ಯಾಕಂದರೆ ನಮ್ಗೆ ಎಷ್ಟು ಬೇಕೋ ಅಷ್ಟೇ ಕ್ವಾಂಟಿಟಿಯಲ್ಲಿ ಮಿಕ್ಸ್ ಮಾಡ್ಕೊಳ್ಳೋದು. ಇಲ್ಲಿ ನೋಡ್ತಾ ಇದ್ದೀರಾ, ನಾನು ಈ ರೀತಿ ಮಂಡಳು ಮತ್ತು ಅವಲಕ್ಕಿನ ತೊಗೊಂಡಿದ್ದೀನಿ. ಪೇಪರ್ ಅವಲಕ್ಕಿ ಅಂತೇಳಿ ನಿಮಗೆ ಹೋಲ್ಸೇಲ್ ಅಂಗಡಿಗಳಲ್ಲೆಲ್ಲ ಸಿಗುತ್ತೆ ಮಾರ್ಕೆಟಲ್ಲಿ. ಇದಕ್ಕೆ ಇವಾಗ ಚೆನ್ನಾಗಿ ಇವೆಲ್ಲ ಮಂಡಳನ ಕ್ಲೀನ್ ಮಾಡಿಕೊಂಡು ಈ ಒಂದು ಮಸಾಲಾನ ಸೇರಿಸ್ಕೊಂಡು ನಂತರ ನನಗೆ ಎಷ್ಟು ಬೇಕು ಅಷ್ಟಕ್ಕೆ ಮಾತ್ರ ಸಾಲ್ಟ್ ಹಾಗೇನೆ ಚಿಲ್ಲಿ ಪೌಡರ್ನ ಆ್ಯಡ್ ಮಾಡಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಟೀ ಟೈಮ್ ಜೊತೆಗೆ ಈ ಒಂದು ಸ್ನ್ಯಾಕ್ಸ್ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಈ ರೀತಿ ನೀವು ಸ್ನ್ಯಾಕ್ಸನ್ನು ಮಾಡಿ ಒಂದು ಏರ್ ಕಂಟೈನರ್ ಬಾಕ್ಸಲ್ಲಿ ಹಾಕಿ ಸ್ಟೋರ್ ಮಾಡ್ಬೋದು. ಒಂದು 15 ಡೇಸ್ವರೆಗೂ ತುಂಬಾ ಫ್ರೆಶ್ ಆಗಿ ಚೆನ್ನಾಗಿರುತ್ತೆ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಬ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ಸ್ಯಾಟರ್ಡೇ, ಪ್ರಜ್ವಲ್ ಸ್ಕೂಲಿಗೆ ರೆಡಿಯಾಗಿದ್ದಾನೆ. ಇವತ್ತು ಟಿಫಿನ್ ಏನು ತೊಗೊಂಡೋಗೋದಿಲ್ಲ, ಹಾಫ್ ಡೇ ಇರೋದ್ರಿಂದ ಅಷ್ಟೊಂದು ಕೆಲಸ ಇರೋದಿಲ್ಲ. ಜಸ್ಟ್ ಅಪ್ಪ ಬಂದಿರೋದ್ರಿಂದ ರೊಟ್ಟಿನ ಮಾಡೋಣ ಅಂತ. ಅವರಿಗೆಲ್ಲ ರೊಟ್ಟಿನೇ ಜಾಸ್ತಿ ಇಷ್ಟ ಆಗುತ್ತೆ. ಬಿಸಿ ಬಿಸಿ ರೊಟ್ಟಿ ಮಾಡಿದರೆ ತಿಂದು ಹೋಗ್ತಾನೆ ಪ್ರಜ್ವಲ್. ಸೊ ಅಪ್ಪನೂ ಕೂಡ ಇಷ್ಟಪಟ್ಟು ತಿಂತಾರೆ ಅಂತೇಳಿ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಬೆಂಡೆಕಾಯಿನೂ ಕೂಡ ಬಂದಿತ್ತು, ತೊಗೊಂಡಿದ್ದಾರೆ. ಏನಾದರೂ ಒಂದು ವೆಜಿಟೇಬಲ್ಸ್ ಬಂದರೆ ಸಾಕು, ಬೇಡ ಅಂದ್ರೂ ತೊಗೊಂಡ್ಬಿಡ್ತಾರೆ ನಮ್ಮ ಮನೇಲಿ. ಯಾವುದಾದ್ರೂ ತಂದರೆ ತರಬೇಡಿ ಅಂತ ಹೇಳಬೇಕಷ್ಟೇ, ತೊಗೊಂಡು ಬನ್ನಿ ಅಂತ ಹೇಳಬಾರ್ದು. ತಗೊಂಡು ಬನ್ನಿ ಅಂದರೆ ಜಾಸ್ತಿನೇ ತೊಗೊಂಡು ಬಂದುಬಿಡ್ತಾರೆ. ಸೊ ಎಲ್ಲರೂ ತೊಗೊಂಡು ಬನ್ನಿ ಅಂತ ಹೇಳ್ತಾರೆ, ನಾವು ತೊಗೊಂಡು ಬರಬೇಡ ಅಂತ ಹೇಳಬೇಕು. ಅಪ್ಪ ಹೇಳ್ತಾ ಇದ್ರು ತೊಗೊಂಡು ಬರಲಿ ಬಿಡು ಅಂತ. ಮನೇಲಿ ಇಷ್ಟೊಂದು ವೆಜಿಟೇಬಲ್ಸ್ ಇದೆ, ಮತ್ತೆ ತೊಗೊಂಡು ಬರ್ತಾರಪ್ಪ, ಹೇಳ್ಬಾರ್ದು ಅವರಿಗೆ ಅಂತ. ಇದೊಂದು ಉಲ್ಟಾ ಇದೆ ನಿಮ್ಮ ಮನೆಯಲ್ಲಿ ಅಂತ ಹೇಳ್ತಾ ಇದ್ರಪ್ಪ. ಇವತ್ತಿನ ಊಟಕ್ಕೆ ಇಲ್ಲಿ ನೋಡ್ತಾ ಇದ್ದೀರಾ, ಬೀನ್ಸ್ ರೊಟ್ಟಿ, ಹಸಿಮೆಣ್ಸಿನ್ಕಾಯಿ ಪಲ್ಯ ಮತ್ತು ನುಚ್ಚಿನ ಪುಂಡೆ ಪಲ್ಯ, ಶೇಂಗಾ ಪುಡಿ, ಹುಣಸೆಕಾಯಿ ಚಟ್ನಿ ಮತ್ತು ಕಡಲೆ ಪುಡಿ, ಬಿಸಿ ರೊಟ್ಟಿ ಇಷ್ಟಿತ್ತು. ಇವಾಗ ಇದು ನೆಕ್ಸ್ಟ್ ಈವ್ನಿಂಗ್ ಬ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಇವಾಗ ಟೀ ಕುಡಿದ್ಬಿಟ್ಟು ಫ್ರೆಶ್ ಅಪ್ ಆಗಿ ಇವಾಗ ಸೊಪ್ಪುಗಳೆಲ್ಲ ತೊಗೊಂಡು ಬಂದಿದ್ದಾರೆ, ಅದನ್ನು ಕ್ಲೀನ್ ಮಾಡಬೇಕು. ಇವತ್ತು ನೈಟ್ ಊಟಕ್ಕೆ ಮಜ್ಜಿಗೆ ಸಾಂಬಾರು ಹಾಗೆ ಪಲಾವ್ ರೆಸಿಪಿನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಯಾವಾಗ ಫ್ರೀ ಇರ್ತೀನಲ್ವ ಆವಾಗನೇ ಈ ಸೊಪ್ಪುಗಳನ್ನು ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ವಾಶ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಆವಾಗ ನನಗೆ ಅಡುಗೆ ಮಾಡೋದಕ್ಕೆ ಈಸಿ ಆಗುತ್ತೆ.
ಬೇಗನೆ ಆಗಿಬಿಡುತ್ತೆ. ಮತ್ತು ಅವಾಗನೇ ಸೋಸಬೇಕು, ಅವಾಗನೇ ಕ್ಲೀನ್ ಮಾಡ್ಕೊಳ್ಬೇಕಂದ್ರೆ ಸೊಪ್ಪುಗಳು ಕೂಡ ಅಷ್ಟೊಂದು ನೀರಿನ ಅಂಶ ಇದ್ದು ಹಾಳಾಗ್ಬಿಡುತ್ತೆ. ಸೊ ಹಾಗಾಗಿ ನೀವು ಯಾವಾಗ ಫ್ರೀ ಇರ್ತೀರ ಅವಾಗೇ ಮಾಡ್ಕೊಳ್ಳೋದು ಬೆಸ್ಟು. ನಾನಿಲ್ಲಿ ಮದುವೆ ಮನೆಗಳಲ್ಲಿ <laughs> ಮಾಡ್ತಾರಲ್ವ ಮಜ್ಜಿಗೆ ಸಾಂಬಾರು, ತೆಳು ಮಜ್ಜಿಗೆ ಸಾಂಬಾರು ಯಾವ ರೀತಿ ಇರುತ್ತೆ ಅದನ್ನು ಮಾಡ್ತಾಯಿದ್ದೀನಿ. ಜಸ್ಟ್ ಮೊಸರಿಗೆ ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಕಡಿದ್ಬಿಟ್ಟು ನಂತರ ಇದಕ್ಕೆ ಸ್ವಲ್ಪ ಸಾಲ್ಟ್ ಮತ್ತು ಮಸಾಲ ಪುಟಾಣಿ ಪುಡಿ ಇರುತ್ತಲ್ವ ಅದನ್ನು ಹಾಕಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಕರಿಬೇವು ಸೊಪ್ಪು, ಈರುಳ್ಳಿ ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಇಲ್ಲ. ಇದನ್ನು ಹಾಕಿ ಮಿಕ್ಸ್ ಮಾಡಿದರೆ ನಮ್ಮ ಸೂಪರ್ ಟೇಸ್ಟಿಯಾದಂತಹ ಮದುವೆ ಮನೆಗಳಲ್ಲಿ ಮಾಡುವಂಥ ಮಜ್ಜಿಗೆ ಸಾಂಬಾರು ರೆಡಿ. ಈ ಕಡೆ ವೆಜಿಟೇಬಲ್ ಪಲಾವ್ ಕೂಡ ರೆಡಿಯಾಗಿದೆ. ನೋಡ್ತಾ ಇದ್ರಲ್ವ, ಘಮ ಘಮ ಅಂತ ಇತ್ತು. ಸ್ಪೈಸಸ್ಗಳೆಲ್ಲ ಆ್ಯಡ್ ಮಾಡಿರ್ತೀವಲ್ವ, ಮನೆ ಫುಲ್ಲು ತುಂಬ್ಕೊಂಡ್ಬಿಟ್ಟಿರುತ್ತೆ. ಹಾಗೆ ಟೇಸ್ಟ್ ವೈಸ್ ಕೂಡ ಏನಂತಾರೆ ವೆಜಿಟೇಬಲ್ಸ್ ಪಲಾವ್ ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಇವಾಗ ಪ್ರಜ್ವಲ್ ಊಟ ಮಾಡ್ತಾ ಇದ್ದಾನೆ, ಮಜ್ಜಿಗೆನ ಕೊಡು ಅಂತ ಕೇಳ್ತಾ ಇದ್ದಾನೆ. ನಾನು ಇಲ್ಲಿ ಸ್ವಲ್ಪ ವೀಡಿಯೋ ಮಾಡ್ಕೊಳ್ತೀನಿ ತಡಿ ಅಂತ ಹೇಳ್ತಾ ಇದ್ದೀನಿ, ಅದು ಅಲ್ಲಿ ಕೂಡ್ತಾನೆ ಇಲ್ಲ. ಸೊ ಇದಾಗಿತ್ತು ಈ ನಮ್ಮ ಒಂದು ಡಿನ್ನರ್ ರೆಸಿಪಿ ಅಂತಲೇ ಹೇಳ್ಬೋದು. ಇವಾಗ ನೈಟ್ ಊಟ ಎಲ್ಲ ಆದಮೇಲೆ ಮೊಳಕೆ ಕಾಳನ್ನು ನೆನೆ ಹಾಕೋದಕ್ಕೋಸ್ಕರ ಇಲ್ಲಿ ನಮ್ಮ ಮೆಟಕಿ ಕಾಳನ್ನು ಚೆನ್ನಾಗಿ ವಾಶ್ ಮಾಡಿಬಿಟ್ಟು ನೀರಲ್ಲಿ ನೆನೆ ಹಾಕಿಡ್ತಾ ಇದ್ದೀನಿ. ಇವಾಗ ಏನು ಮೊದಲಿಗೆ ಕ್ಲೀನ್ ಮಾಡಿಟ್ಕೊಂಡಿರುವಂತಹ ಈ ಒಂದು ಕೊತ್ತಂಬರಿ ಆಗಿರ್ಬೋದು, ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪನ್ನು ಸ್ವಲ್ಪ ನೀರಲ್ಲಿ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಒಂದು ಕಾಟನ್ ಬಟ್ಟೆ ಮೇಲೆ ಹಾಕ್ತೀನಿ. ಅದು ನೀರಿನಂಶ ಎಲ್ಲ ಹೋದ್ಮೇಲೆ ಈ ರೀತಿ ಒಂದು ಕವರಲ್ಲಿ ಹಾಕಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡೋದು. ನೀವು ನೀರಂಶ ಹಾಗೇ ಕವರಲ್ಲಿ ಹಾಕಿ ಇಟ್ಬಿಟ್ರೆ ಏನಾಗುತ್ತೆ, ಅದು ಒಂದೇ ದಿನಕ್ಕೇ ಹಾಳಾಗ್ಬಿಡುತ್ತೆ. ಸೊ ಹಾಗಾಗಿ ಕಂಪ್ಲೀಟಾಗಿ ಡ್ರೈ ಆದ ನಂತರನೇ ಇದನ್ನು ನೀವು ಕವರ್ ಅಥವಾ ಪ್ಲಾಸ್ಟಿಕ್ ಬಾಕ್ಸಲ್ಲಿ ಹಾಕಿ ಸ್ಟೋರ್ ಮಾಡ್ಕೊಳ್ಳಿ. ಕೆಲವೊಬ್ಬರು ಮೊನ್ನೆ ಕಮೆಂಟ್ನ ಮಾಡಿದರು, ಮದುವೆ ಅಂದರೆ ನಿಮ್ಮ ಪ್ರಕಾರ ಏನು ಅಂತ, ವೆಡ್ಡಿಂಗ್ ಆ್ಯನಿವರ್ಸರಿ 14 years ಆಯ್ತಲ್ವ, ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ ಹೇಳಿ ಅಂತ. ನನಗೆ ಗೊತ್ತಿರೋ ನನ್ನ ಪ್ರಕಾರ ಹೇಳ್ತಾ ಇದ್ದೀನಿ, ಇದಕ್ಕೆ ಯಾರು ಏನೂ ಅಂದ್ಕೊಳ್ಬೇಡಿ. ಸೊ ಮದುವೆ ಅಂದರೆ ಏನು, ಒಂದು ಹುಡುಗ ಹುಡುಗಿ ಬಗ್ಗೆ ಹೇಳೋದಾದರೆ, ಹುಡುಗರಿಗೆ ಬಂದರೆ ಅವರ ಫ್ಯಾಮಿಲಿ ಜೊತೆಗೇನೆ, ಅಂದರೆ ಅವ್ರ ಫ್ಯಾಮಿಲಿ ಜೊತೆಗೇನೆ ಇರೋದು ಅವರಿಗೆ ಒಂದು ಜೀವದ ಒಂದು ಸೇರ್ಪಡೆ ಅಷ್ಟೇ. ಅವ್ರ ಲೈಫಲ್ಲಿ ಅವ್ರ ಫ್ಯಾಮಿಲಿ ಜೊತೆಗೆ ಒಂದು ಜೀವನ ಸೇರಿಸ್ಕೊಳ್ತಾರೆ ಅಷ್ಟೇ. ನೆಕ್ಸ್ಟ್ ಹುಡುಗಿಯರಿಗೆ ಬಂದರೆ ಅವರು ಫ್ಯಾಮಿಲಿನ ಬಿಟ್ಟು ಅವಳ ಒಂದು ಜೀವನದ ಹೊಸ ಅಧ್ಯಾಯ ಅಂತಲೇ ಹೇಳ್ಬೋದು. ಗೊತ್ತಾಯ್ತಲ್ವಾ? <laughs> ನೆಕ್ಸ್ಟ್ ಏನಾಗುತ್ತೆ ಹುಡುಗರ ಲೈಫಲ್ಲಿ ಮದುವೆ ಆದ ನಂತರ ಆ ಜೀವದ ಜೊತೆಗೆ ಅವ್ರ ಒಂದು ಲೈಫನ್ನು ಅವ್ರ ಫ್ಯಾಮಿಲಿ ಜೊತೆಗೇ ಲೀಡ್ ಮಾಡ್ತಾರೆ ಕಂಪ್ಲೀಟಾಗಿ. ಬಟ್ ಹುಡುಗಿಯರಾಗಲ್ಲ, ಅವರ ಒಂದು ಹೊಸ ಜೀವನನೇ ಸ್ಟಾರ್ಟ್ ಆಗುತ್ತೆ. ಅಂದರೆ ನೆಕ್ಸ್ಟ್ ಅಧ್ಯಾಯನೇ ಇರುತ್ತೆ ಅವ್ರದ್ದು. ಒಂದು ಮದುವೆ ಮುಂಚೆ ಏನಿರುತ್ತಲ್ವ ಅದು ಕಂಪ್ಲೀಟಾಗಿ ಕ್ಲೋಸ್ ಆಗಿಬಿಡುತ್ತೆ. ಅವರು ಕ್ಲೋಸ್ ಅಂತಂದರೆ ಅವರು ಅವ್ರ ತವ್ರ ಮನೆಗೆ ಜಸ್ಟ್ ಗೆಸ್ಟ್ಗಳಾಗಿರ್ತಾರೆ ಅಷ್ಟೇ. ಅವರ ಒಂದು ಹೆಸರಾಗಲಿ ಅವ್ರ ಮನೆತನ ಆಗಲಿ ಅವಳಿಂದ ಯಾವುದೂ ಬರೋದಿಲ್ಲ. ಆಮೇಲೆ ಮದುವೆ ಆದ ನಂತರ ನೆಕ್ಸ್ಟ್ ಗಂಡಂದೇ ಎಲ್ಲ ಬರೋದು, ಅವಳ ಮಕ್ಕಳಿಗಾಗಿರ್ಬೋದು ಎಲ್ಲನೂ ಅಷ್ಟೇ. ಒಂದು ಗಂಡಿಗೆ ಅವಳು ಹೋದರೆ ಒಂದು ಜೀವ ಹೋದಂಗೆ ಅಷ್ಟೇ. ಆದರೆ ಒಂದು ಹೆಣ್ಣಿಗೆ ಗಂಡ ಹೋದರೆ ಅವಳು ಇಡೀ ಎವ್ರಿಥಿಂಗ್ ಎಲ್ಲನೂ ಹೋದಾಗುತ್ತೆ. ಇಷ್ಟೇ ನನ್ನ ಪ್ರಕಾರ ಗೊತ್ತಿರೋದಂದರೆ. ಮತ್ತು ಜಗಳ ಆದರೆ ಏನು ಮಾಡಬೇಕು ಅಂತ, ಜಗಳ ಎಲ್ಲರ ಮನೇಲೂ ಗಂಡ ಹೆಂಡತಿ ಅಂದರೆ ಕಾಮನ್ ಇರೋದೇನೆ. ಜಗಳ ಆದ ನಂತರ ಏನಾಗುತ್ತಂದರೆ, ಯಾರು ಸರಿ ಅಂತ ಅನ್ನೋದಕ್ಕಿಂತ ಯಾವ್ದು ಸರಿ ಅಂತೇಳಿ ಆ ಕಡೆ ಹೋದರೆ ಇಬ್ಬರು ಚೆನ್ನಾಗಿರ್ತೀರ. ಇಬ್ಬರು ನಾನು ಗೆಲ್ಲಬೇಕು, ನೀನು ಗೆಲ್ಲಬೇಕು ಅಂದರೆ ಅದು ಯುದ್ಧ ಆಗ್ಬಿಡುತ್ತೆ. ಇಬ್ಬರು ಸೋತು ಇಬ್ಬರು ಗೆದ್ದಾಗ ಅದು ಸಂಸಾರ ಆಗುತ್ತೆ ಅಷ್ಟೇ. ನನಗೆ ಗೊತ್ತಿರೋಷ್ಟು ಮಟ್ಟಿಗೆ ಹೇಳಿದ್ದೀನಿ. ಅಂದರೆ ಮದುವೆ ಮುಂಚೆ ನೀವು ಅವ್ರದ್ದೊಂಥರ ಥಿಂಕಿಂಗ್ ಇರುತ್ತೆ, ನಮ್ಮದೊಂಥರ ಥಿಂಕಿಂಗ್ ಇರುತ್ತೆ. ಅಂಡರ್ಸ್ಟ್ಯಾಂಡಿಂಗ್ ಸೂಪರಾಗಿರ್ಬೇಕಂತಂದರೆ ಇಬ್ಬರು ಒಂದೇ ಥರ ಥಿಂಕ್ ಮಾಡೋದು ಬೆಸ್ಟು. ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋದು ಬೆಸ್ಟು. ಅಡ್ಜಸ್ಟ್ ಮಾಡ್ಕೊಳ್ಳೋದಕ್ಕಿಂತ ಅಂಡರ್ಸ್ಟ್ಯಾಂಡಾಗಿ ಬದುಕಿದರೆ ತುಂಬಾ ಚೆನ್ನಾಗಿರುತ್ತೆ ಲೈಫ್. ಸೊ ಇಷ್ಟೇ. ಇವು ತುಂಬ ಜನ ತುಂಬ ಕ್ವಶನ್ಸ್ ಕೇಳಿದ್ರಿ, ಎಲ್ಲನೂ ಹೇಳೋದಕ್ಕಾಗಲ್ಲ. ಸೊ ನೋಡೋಣ, ನೆಕ್ಸ್ಟ್ ಡೇಗಳಲ್ಲಿ ಖಂಡಿತ ಶೇರ್ ಮಾಡ್ತೀನಿ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ವ್ಲಾಗ್. ಹಾಗೆಯೇ ಯಾರೆಲ್ಲ ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ, ಮೋಜ್, ಶೇರ್ ಚಾಟ್, <laughs> ಯೂಟ್ಯೂಬಲ್ಲಿ ಯಾರೆಲ್ಲ ವಿಶ್ ಮಾಡಿದ್ರ ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿಗೆ, thank you, thank you, thank you so much once again. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನಾಳಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.